ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಭಾರತದ ಮಾಜಿ ಪ್ರಧಾನಿ, ಅರ್ಥಶಾಸ್ತ್ರಜ್ಞರು, ಹಣಕಾಸು ಸಚಿವರಾಗಿದ್ದ ಶ್ರೀ ಮನಮೋಹನ್ ಸಿಂಗ್ ಅವರು ದೈವಧೀನರಾದ ವಿಷಯ ಅತೀವ ನೋವನ್ನು ತಂದಿದೆ. ಮೃತರ ಆತ್ಮಕ್ಕೆ ಸದ್ಗತಿ ಸಿಗಲೆಂದು ನಾವೆಲ್ಲರೂ ಪ್ರಾರ್ಥಿಸುತ್ತೇವೆ. ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಸಾವು ದೇಶಕ್ಕೆ ತುಂಬಲಾರದ ನಷ್ಟವಾಗಿದೆ. ಈ ಸಮಯದಲ್ಲಿ ಅವರ ಕುಟುಂಬಕ್ಕೆ ಧೈರ್ಯ ಸಿಗಲೆಂದು ನಾವೆಲ್ಲರೂ ದೇವರಲ್ಲಿ ಪ್ರಾರ್ಥಿಸುತ್ತೇವೆ.
ತಾಲೂಕಾ ಕಾಂಗ್ರೆಸ್ ಘಟಕದಿಂದ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ. ಗಂಗಾವತಿ ತಾಲೂಕಾ ಕಾಂಗ್ರೆಸ್ ಘಟಕದಲ್ಲಿ ಹಾಗೂ ಮಾಜಿ ಸಚಿವ ಇಕ್ಬಾಲ್ ಅನ್ಸಾರಿ ಆದೇಶದ ಮೇರೆಗೆ ಅಭಿಮಾನಿಗಳಿಂದ ಶುಕ್ರವಾರದಂದು ಮಾಜಿ ಪ್ರಧಾನಿ ಡಾಕ್ಟರ ಮನಮೋಹನ್ ಸಿಂಗ್ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಿದರು. ಶ್ರೀ ಕೃಷ್ಣದೇವರಾಯರ ವೃತ್ತದಲ್ಲಿ ಕ್ಯಾಂಡಲ್ ಹಚ್ಚುವುದರ ಮೂಲಕ ನಗರಸಭೆಯ ವಿರೋಧ ಪಕ್ಷದ ನಾಯಕ ಮನೋಹರ್ ಸ್ವಾಮಿ ಚಾಲನೆ ನೀಡಿ ಮಾತನಾಡಿ, ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ನೆಹರು, ಶ್ರೀಮತಿ ಇಂದಿರಾ ಗಾಂಧಿ ತರುವಾಯ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿ ತಮ್ಮ ಹತ್ತು ವರ್ಷದ ಅಧಿಕಾರದ ಅವಧಿಯಲ್ಲಿ ದೇಶದ ಸಂಕಷ್ಟಗಳನ್ನು ಸಮರ್ಪಕವಾಗಿ ಪರಿಹರಿಸಿ ಸದೃಢ ಭಾರತವನ್ನು ಆಗಿಸಲು ಅವರ ಕೊಡುಗೆ ಅನನ್ಯವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಸದಸ್ಯರಾದ ಡಾಕ್ಟರ್ ರಾಘವೇಂದ್ರ ಎಸ್ ವಿ ಪಾಟೀಲ್, ಸೈಯದ್ ಅಶುಮುದ್ದೀನ್ ಗದ್ವಾಲ್, ಕಾಸಿಂ ಸಾಬ್, ವಿರುಪಾಕ್ಷ ಪಾಟೀಲ್, ಇಲಿಯಾಸ್ ಖಾದ್ರಿ ಸೇರಿದಂತೆ ಇತರ ಮುಖಂಡರು ಪಾಲ್ಗೊಂಡಿದ್ದರು.
ಭಾರತ ದೇಶದ ಒಂದು ಇತಿಹಾಸದಲ್ಲಿ ಇವತ್ತು ದುಃಖಕರ ದಿನ. ಯಾಕಂದ್ರೆ ನಿನ್ನೆಯ ದಿನ ನಮ್ಮ ದೇಶದ ಅತ್ಯಂತ ಉತ್ತಮ ಹಾಗೂ ಪ್ರಪಂಚದ ಸರ್ವಶ್ರೇಷ್ಠ ಆದಂಥ ಆರ್ಥಿಕ ಸ- ತಜ್ಞರು ಹಾಗೂ ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ಶ್ರೀ ಮನಮೋಹನ್ ಸಿಂಗ್ ಅವರು ಲಿಂಗೈಕ್ಯರಾಗಿದ್ದಾರೆ, ನಿಧನ ಹೊಂದಿದ್ದಾರೆ. ಅವರಿಗೆ ನಾವಿಲ್ಲ ಇವತ್ತು ಇಂದು ನಮ್ಮ ಗಂಗಾವತಿಯ ನಮ್ಮ ನೆಚ್ಚಿನ ನಾಯಕರಾದ ಸನ್ಮಾನ ಇಕ್ಬಾಲ್ ಅನ್ಸಾರಿಯವರ ಸಂದೇಶದ ಮೇರೆಗೆ ಇಂದು ಅವರಿಗೆ ನಗರದಲ್ಲಿ, ಗಂಗಾವತಿ ನಗರದಲ್ಲಿ ಗಂಗಾವತಿಯ ಕಾಂಗ್ರೆಸ್ ಸಮಿತಿಯ ವತಿಯಿಂದ ಶ್ರದ್ಧಾಂಜಲಿ ಸಭೆಯನ್ನ ಹಮ್ಮಿಕೊಂಡಿದ್ದೇವೆ. ಶ್ರೀಯುತ ಮನಮೋಹನ್ ಸಿಂಗ್ ರವರು ದೇಶ ಕಂಡಂತ ಅತ್ಯಂತ ಉತ್ಸಾಹಿ ಹಾಗೂ ನಮ್ಮ ಆರ್ಥಿಕ ಕ್ಷೇತ್ರದಲ್ಲಿ ಇಡೀ ಪ್ರಪಂಚಕ್ಕೆ ಮಾದರಿಯಾಗಿದ್ದಾರೆ.
ಈ ಆವಾಗಿನ ಕಾಲದಲ್ಲಿ ಅವರು ಪ್ರಧಾನಮಂತ್ರಿ ಆಗಿರ್ತ ಕಾಲದಲ್ಲಿ ಭಾರತಿಕ ಆರ್ಥಿಕ ಸ್ಥಿತಿ ಬಹಳ ಆ- ಸಮಸ್ಯೆಯಲ್ಲಿತ್ತು. ಅವರು ಪ್ರಧಾನಮಂತ್ರಿ ಆದ ನಂತರ ಭಾರತ ದೇಶದ ಆರ್ಥಿಕ ಪರಿಸ್ಥಿತಿ ಉತ್ತುಂಗಕ್ಕೇರಿ ಇಡೀ ಪ್ರಪಂಚದಲ್ಲಿಯೇ ಭಾರತ ಎರಡನೇ ಅಥವಾ ಮೂರನೇ ಸ್ಥಾನಕ್ಕೆ ಆರ್ಥಿಕ ಸ್ಥಿತಿಯಲ್ಲಿ ಬಂದು ನಿಲ್ಲುವಂತ ಮಾಡಿದ ಒಬ್ಬ ಉತ್ತಮ ನಾಯಕ. ಈ ನಾಯಕರನ್ನು ಕಳೆದುಕೊಂಡಂತ ನಮ್ಮ ಕಾಂಗ್ರೆಸ್ ಪಕ್ಷ ಹಾಗೂ ದೇಶ ಜನತೆ ತುಂಬಾ ದುಃಖಲಾರ್ದ ನಾವು ಸಮದೇಶದಲ್ಲಿ ಇದ್ದೇವೆ. ಆ ಒಂದು ಈ ಒಂದು ದುಃಖ ಬರುವ ಶಕ್ತಿಯನ್ನ ಆ ಕುಟುಂಬಕ್ಕೆ, ಮನಮೋಹನ್ ಸಿಂಗ್ ಅವರ ಕುಟುಂಬಕ್ಕೆ ಎಲ್ಲರೂ ಆ ದೇವರು ಶಕ್ತಿಯನ್ನು ನೀಡಿ ಅಂತ ಹೇಳಿ ಅನ್ಸಾರಿಯವರ ಪರವಾಗಿ ಹಾಗೂ ನಮ್ಮ ಗಂಗಾವತಿ ತಾಲೂಕಾದ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮನ್ಮಾನ್ಯ ಸನ್ಮಾನ್ಯ ಶ್ರೀ ಮನಮೋಹನ್ ಸಿಂಗ್ ಅವರಿಗೆ ಶ್ರದ್ಧಾಂಜಲಿ ಶ್ರದ್ಧಾಂಜಲಿಯನ್ನ, ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರುತ್ತೇವೆ. ಅದೇ ರೀತಿಯಾಗಿ ಮತ್ತೊಮ್ಮೆ ನಮ್ಮ ಮನಮೋಹನ್ ಸಿಂಗ್ ಅವರು ನಮ್ಮ ಭಾರತದಲ್ಲಿ ವಿಶೇಷವಾಗಿ ಅವರು ಕಳೆದ ಸಾರಿ ಪಂಜಾಬಲ್ಲಿ ಇದ್ರು, ಈ ಸಲ ಕರ್ನಾಟಕದಲ್ಲಿ ಹುಟ್ಟಿ ನಮ್ಮ ಕರ್ನಾಟಕವನ್ನ ಹಾಗೂ ಭಾರತವನ್ನ ಮತ್ತೊಮ್ಮೆ ಬೆಳಕಾಗಲಿ ಅಂತ ಹೇಳಿ ನಾವೆಲ್ಲರೂ ಇಕ್ಬಾಲ್ ಅನ್ಸಾರಿ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಗಂಗಾವತಿ ಮುಖಂಡರು ಕೋರಿಕೊಳ್ತೇವೆ. ಆ ದೇವರು ಮತ್ತೊಮ್ಮೆ ಮನಮೋಹನ್ ಸಿಂಗ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಶ್ರದ್ಧಾಪೂರ್ವಕ ಶ್ರದ್ಧಾಂಜಲಿಯನ್ನ ಅರ್ಪಿಸುತ್ತೇವೆ.
ಮಾಜಿ ಪ್ರಧಾನಮಂತ್ರಿಗಳು ಸನ್ಮಾನ್ಯ ಶ್ರೀ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ನಮ್ಮ ನಾಯಕರಾದ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಅವರ ಆದೇಶದ ಮೇರೆಗೆ ನಾವು ಇವತ್ತು ಗಂಗಾವತಿ ನಗರದ ಕೃಷ್ಣ ದ- ದೇವರಾಯ ವೃತ್ತದಲ್ಲಿ ಈ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಭಾರತದ ಒಬ್ಬ ಒಳ್ಳೆಯ ಪ್ರಧಾನಮಂತ್ರಿ ಆಗಿದ್ರು, ಆರ್ಥಿಕ ತಜ್ಞರಾಗಿದ್ರು. ಇವರಂತ ನಾಯಕರು ಇನ್ನುವರೆಗೆ ಯಾರು ಬರಲೇ ಇಲ್ಲ. ಅವರು ಮುಖ್ಯಮಂತ್ರಿ, ಅವರು ಪ್ರಧಾನಮಂತ್ರಿ ಇರುವ ಸಂದರ್ಭದಲ್ಲಿ ನಮ್ಮ ಭಾರತ ದೇಶಕ್ಕೆ ಹೊರಗಲ ಒಳಗಿನ ಬೇರೆ ದೇಶದವರು ಬಂದು ಹೂಡಿಕೆ ಮಾಡಿದ್ರು. ಯಾಕಂದ್ರೆ ಅಂತ ಧೀಮಂತ ನಾಯಕನ ಇವತ್ತು ನಾವು ಕಳ್ಕೊಂಡು ನಮಗೆ ಭಾರತ ದೇಶಕ್ಕೆ ತುಂಬಲಾರದ ನಷ್ಟವಾಗಿದೆ. ದೇವರು ಅವರ ಕುಟುಂಬಕ್ಕೆ ಹಾಗೂ ಅವರ ಎಲ್ಲ ಸ್ನೇಹಿತರಿಗೆ ಒಂದು ಶಕ್ತಿ ಕೊಡ್ಲಿ ಅಂತ ಹೇಳಿ ಆ ಪರಮಾತ್ಮನಲ್ಲಿ ಬೇಡಿಕೊಳ್ಳುತ್ತಾ, ಇಂಥ ಪ್ರಧಾನಿ ಆ ಮತ್ತೆ ಹುಟ್ಟಲ್ಲ, ಇಂಥ ಕೆಲಸ ಮತ್ತು ಯಾರು ಮಾಡಲ್ಲ. ಯಾಕಂದ್ರೆ ಆಧಾರ್ ಕಾರ್ಡು ಸತಿ ಮಾಡಿದಂತ ಧೀಮಂತ ನಾಯಕ ಯಾರಾದ್ರೂ ಇದ್ದರೆ ಅದು ಸನ್ಮಾನ್ಯ ಶ್ರೀ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ನಾವು ನಮ್ಮ ಪಕ್ಷದ ವತಿಯಿಂದ ಹಾಗೂ ನಮ್ಮ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಸಾಹೇಬ್ರು ಆ, ನಮ್ಮ ನಾಯಕರ ಕಡೆಯಿಂದ ಅವರಿಗೆ ನಾವು ಶ್ರದ್ಧಾಂಜಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮ ದೇಶದ ಮಾಜಿ ಪ್ರಧಾನಿಗಳು ಹಾಗೂ ಜನ ಮೆಚ್ಚಿದ ನಾಯಕರಾದಂಥ ಶ್ರೀ ಮನಮೋಹನ್ ಸಿಂಗ್ ಅವರ ಏನ್ ಮರಣ ಹೊಂದಿದ್ರಿಂದ ತುಂಬಾ ದುಃಖ ಆಗ್ತದೆ. ಎಲ್ಲಕ್ಕಿಂತ ಮುಖ್ಯವಾಗಿ ದೇಶಕ್ಕೆ ತುಂಬಾ ತುಂಬಲಾರದ ನಷ್ಟ ಆಗಿದೆ. ಮನಮೋಹನ್ ಸಿಂಗ್ ಅವರನ್ನ ಪ್ರತಿಯೊಬ್ಬ ರೈತರು ಕೂಡ ಪ್ರತಿಯೊಬ್ಬರು ನೆನೆಸ್ಕೋಬೇಕು. ಯಾಕಂದ್ರೆ ಅವರು ಅವಧಿಯಲ್ಲಿ ಅರವತ್ತು ಸಾವಿರ ಕೋಟಿ ರೈತರ ಸಾಲವನ್ನು ಮಾಡಿದಂತ ಮ- ಯಾರಾದ್ರೂ ಒಬ್ಬ ಪ್ರಧಾನಮಂತ್ರಿ ಇದ್ರೆ ಆ ನಮ್ಮ ಮನಮೋಹನ್ ಸಿಂಗ್ ಅವರು. ಅವ್ರನ್ನ ಈ ಟೈಮಲ್ಲಿ ಸ್ಮರಣೆ ಮಾಡಬೇಕು. ಈ ಕಾರ್ಯಕ್ರಮ ಇದೆಲ್ಲ ಶ್ರದ್ಧಾಂಜಲಿ ಸಲ್ಲಿಸ್ರಿ ಅಂತೇಳಿ ನಮ್ಮ ನಾಯಕರಾದ ಸನ್ಮಾನ್ಯ ಇಕ್ಬಾಲ್ ಅನ್ಸಾರಿ ಅವರ ನ- ಸಂದೇಶದ ಮೇರೆಗೆ ನಾವೆಲ್ಲ ಮಾಡ್ತಾ ಇದೀವಿ. ಮನಮೋಹನ್ ಸಿಂಗ್ ಅವರ ಕುಟುಂಬಕ್ಕೆ ಆ ದೇವರು ದುಃಖ ಭರಿಸುವ ಶಕ್ತಿ ಕೊಡಲಿ ಹಾಗೂ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಈ ಮೂಲಕ ಹೇಳ್ತೀನಿ. ಧನ್ಯವಾದಗಳು.
ಈ ದಿನ ನಾವು ಗಂಗಾವತಿಯಲ್ಲಿ ಬಸ್ ಸ್ಟ್ಯಾಂಡ್ನ ಹೃದಯ ಭಾಗದವಾಗಿರ್ತಕ್ಕಂಥ ಕೃಷ್ಣದೇವ ವೃತ್ತದಲ್ಲಿ ನಮ್ಮ ನಾಯಕರಾಗಿರುವ ಶ್ರೀ ಇಕ್ಬಾಲ್ ಅನ್ಸ್- ಅನ್ಸಾರಿ ಅವರ ಸಂದೇಶದ ಮೇರೆಗೆ, ಅವರ ಸಂತಾಪ ಸೂಚನೆಯ ಜೊತೆಗೆ, ಸಂತಾಪದ ಶ್ರದ್ಧಾಂಜಲಿಯ ಜೊತೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ನಗರಸಭೆ ಸದಸ್ಯರು, ನಾಮನಿರ್ದೇಶನ ಸದಸ್ಯರು, ಪಕ್ಷದ ವಿವಿಧ ಕಾಂಗ್ರೆಸ್ ಪಕ್ಷದ ವಿವಿಧ ಮುಂಚೂಣಿ ಘಟಕಗಳ ಅಧ್ಯಕ್ಷರ ಜೊತೆ ಸೇರಿ ನಾವೇನು ನಮ್ಮ ಉದಾರ ನೀತಿಯ ಆರ್ಥಿಕ ತಜ್ಞ ಅಂತ ಏನು ಹೆಸರು ಇದೆ, ಒಂದು ನಮ್ಮ ಮನಮೋಹನ್ ಸಿಂಗ್ ಅವರ ಒಂದು ನಿಧನಕ್ಕೆ ನಾವೆಲ್ಲರೂ ತೀವ್ರತರವಾದ ಸಂತಾಪಗಳನ್ನು ಸೂಚಿಸ್ತಾ ಇದ್ದೇವೆ. ಯಾಕಂದ್ರೆ ಈ ದೇಶ ಇವತ್ತೇನಾದ್ರೂ ಬೇರೆ ದೇಶಗಳೊಂದಿಗೆ ಆಧುನಿಕ ಯುಗದಲ್ಲಿ ಕಾಂಪಿಟೇಟ್ ಮಾಡ್ತಕ್ಕಂಥ ಶಕ್ತಿ ಏನಾದ್ರೂ ಇದ್ರೆ ಆ ಶಕ್ತಿ ನಮ್ಮ ದಿವಂಗತ ಮನಮೋಹನ್ ಸಿಂಗ್ ಅವರು ಆರ್ಥಿ ಆ, ಆ, ಈ ದೇಶದ ಆರ್ಥಿಕ ಅರ್ಥಮಂತ್ರಿ ಆಗ್ಯದ ಆದಾಗ ಏನು ಉದಾರ ನೀತಿಯನ್ನ ತಂದ್ರು ಹತ್ತೊಂಬತ್ ನೂರ ತೊಂಬತ್ತೊಂದರಲ್ಲಿ, ಅವತ್ತಿನಿಂದಲೇ ಕೂಡ ನಮ್ಮ ದೇಶ ಆಧುನಿಕವಾಗಿ ಒಂದು ಆರ್ಥಿಕ ರಂಗದಲ್ಲಿ ಬಲಿಷ್ಠವಾಗ್ತಾ ಸಾಗ್ತು. ಅಂತ ಒಂದು ಈ ಪ್ರಧಾನಿ ಪ್ರಧಾನಿ ಪಟ್ಟದವರೆಗೂ ಕೂಡ ಒಂದು ಒಬ್ಬ ಆರ್ ರಿಸರ್ವ್ ಬ್ಯಾಂಕ್ ಗವರ್ನರ್ಲಿದ್ದ ಹಿಡಿದು ಒಂದು ವಿತ್ತ ಸಚಿವ, ಆರ್ಥಿಕ ಸಚಿವಲಿದ್ದ ಹಿಡಿದು ಏನು ಪ್ರಧಾನಮಂತ್ರಿವರೆಗೂ ಒಂದು ಏನು ಹಾದಿ ಇದೆಲ್ಲ, ಆ ಹಾದಿ ಎಲ್ಲವೂ ಕೂಡ ನಿಮಗೆ ಅರ್ಥ ಆಗ್ತಾ ಇದೆ. ಅಲ್ಲಿದ್ದ ಹಿಡಿದು ಇಲ್ಲಿವರೆಗೂ ಕೂಡ ನಮ್ಮ ಭಾರತದ ಸುವರ್ಣ ಯುಗ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.
ನಮ್ಮ ನಾಯಕರಾದಂಥ ಶ್ರೀಮಾನ್ ಇಕ್ಬಾಲ್ ಅನ್ಸಾರಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮನ್ನು ನಿನ್ನೆ ಅಗಲಿದಂಥ ಮಾಜಿ ಪ್ರಧಾನಿಗಳು ಹಾಗೂ ಖ್ಯಾತ ಅರ್ಥ ಅರ್ಥಶಾಸ್ತ್ರಜ್ಞರಾದಂಥ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ಗಂಗಾವತಿಯ ಕೃಷ್ಣದೇವರಾಯ ವೃತ್ತದಲ್ಲಿ ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ
ಮುಂಚೂಣಿ ಘಟಕದ ಎಲ್ಲ ಪದಾಧಿಕಾರಿಗಳು, ನಗರಸಭಾ ಸದಸ್ಯರುಗಳು ಹಾಗೂ ಇತ್ತೀಚೆಗೆ ನಾಮನಿರ್ದೇಶನಗೊಂಡಂತ ಎಲ್ಲ ನಾಮನಿರ್ದೇಶನ ಸದಸ್ಯರುಗಳು, ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಮತ್ತು ನಮ್ಮ ಸಾಹೇಬರ ಅಭಿಮಾನಿಗಳೆಲ್ಲರೂ ಸೇರಿಕೊಂಡು ಇವತ್ತು ಅಗಲಿದಂತ ನಾಯಕರಿಗೆ ಶ್ರದ್ಧಾಂಜಲಿಯನ್ನ ಶ್ರದ್ಧಾಂಜಲಿ ಅರ್ಪಿಸ್ಬೇಕಂತೇಳಿ ಇವತ್ತೆಲ್ಲ ಸೇರ್ಕೊಂಡಿದ್ದೀವಿ. ಮನಮೋಹನ್ ಸಿಂಗ್ ಅವರು ನಾವು ಕಂಡಂತೆ ಹತ್ತೊಂಬತ್ ನೂರ ಮೂವತ್ತೆರಡನೇ ಇಸ್ವಿ ಸೆಪ್ಟೆಂಬರ್ ಇಪ್ಪತ್ತಾರರಂದು ಪಂಜಾಬ್ನಲ್ಲಿ ಜನಿಸಿದ್ರು. ಅವರ ವಿದ್ಯಾಭ್ಯಾಸವನ್ನ ಅಮೃತ್ಸರದಲ್ಲಿ ಮಾಡಿದ್ರು. ಬ್ರಿಟನ್ನ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಅರ್ಥಶಾಸ್ತ್ರದಲ್ಲಿ ಡಾಕ್ಟರೇಟ್ ಪದವಿಯನ್ನು ಪಡೆದು ನಮ್ಮ ದೇಶಕ್ಕೆ ಹಿಂದಿರುಗಿದ್ರು. ಆ ಒಂದು ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿಗಳಾಗಿದ್ದಾಗ ಅವರನ್ನ ಸಚಿವರಾಗಬೇಕು ಅಂತೇಳಿ ಸಚಿವರಾಗ್ಬೇಕಂತೇಳಿ ಅವರನ್ನ ಕರೆದು ಕೇಳಿದಾಗ ಅದನ್ನ ಸಚಿವ ಸ್ಥಾನವನ್ನು ಅವರು ಸಚಿವ ಸ್ಥಾನವನ್ನು ಅವರು ಒಪ್ಪಲೇ ಇಲ್ಲ. ಆ ನಂತರ ಆರ್ ಬಿ ಐ ಗವರ್ನರ್ ಆಗಿ ಕೆಲಸವನ್ನು ಮಾಡಿದ್ರು. ನಂತರ ಆ ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದ್ರು. ಪಿ ವಿ ನರಸಿಂಹ ನಾವು ಪಿ ವಿ ಪಿ ವಿ ನರಸಿಂಹರಾವ್ ಅವರ ಪ್ರಧಾನಮಂತ್ರಿಗಳಾಗಿದ್ದಾಗ ಹಣಕಾಸು ಸಚಿವರಾಗಿ ಕೆಲಸ ಮಾಡಿದ್ರು. ಅವರು ಎರಡ್ ಸಾವಿರದ ನಾಲ್ಕನೇ ಇಸ್ವಿ ಇಲ್ಲಿ ನಮ್ಮ ಯು ಪಿ ಎ ಸರ್ಕಾರ ಅಧಿಕಾರಕ್ಕೆ ಬಂದಾಗ ನಮ್ಮ ರಾಷ್ಟ್ರೀಯ ನಾಯಕಿ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ಬೇಕಾಗಿತ್ತು. ಆದ್ರೆ ಆ ಸ್ಥಾನವನ್ನು ಅವರು ತ್ಯಾಗ ಮಾಡಿ ಆ ಒಳ್ಳೆಯ ಅರ್ಥಶಾಸ್ತ್ರಜ್ಞರಿದ್ದಾರೆ, ಇವರು ಒಳ್ಳೆಯ ಆಡಳಿತ ನೀಡ್ತಾರೆ ಅಂತೇಳಿ ಮನಮೋಹನ್ ಸಿಂಗ್ ಅವರಿಗೆ ಅಧಿಕಾರವನ್ನ ಆ ಅಧಿಕಾರ ನಡೆಸಲು ಅವಕಾಶ ಮಾಡಿಕೊಟ್ರು. ಅದೇ ರೀತಿ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆದಾಗ ಬಡವರಿಗೆ ಅನುಕೂಲ ಆಗ್ಲಿ ಅಂತ ಅನ್ವಸಿ ಆಗ್ಲಿ, ಅವರಿಗೆ ಎಲ್ಲಾ ರೀತಿಯಲ್ಲಿ ಆಹಾರ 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 ಧಾನ್ಯಗಳು ಸಿಗ್ಲಿ, ಅವರಿಗೆ ಆರೋಗ್ಯವಂತರಾಗ್ಲಿ ಅಂತ ಹೇಳಿ ಆಹಾರ ಭದ್ರತಾ ಕಾಯ್ದೆಯನ್ನ ಜಾರಿಗೆ ತಂದ್ರು. ಅದನಂತರ ಭದ್ರತಾ ಕಾಯ್ದೆಯನ್ನ ಮತ್ತು ಅರಣ್ಯ ಕಾಯ್ದೆಯನ್ನ, ಪೋಲಿಯೋ ನಿರ್ಮೂಲನೆಯ ಕಾರ್ಯ ನಿರ್ಮೂಲನೆಯಾದಂತ ಕಾರ್ಯಕ್ರಮಗಳನ್ನ ಮತ್ತು ಎಲ್ಲರಿಗೆ ಅನುಕೂಲ ಆಗ್ಲಿ ಮಾಹಿತಿ ಹಕ್ಕನ್ನ ಕಾಯ್ದೆಯನ್ನ ಆರ್ ಟಿ ಐ ಆ ಕಾಯ್ದೆಯನ್ನು ಕೂಡ ಅವರೇ ಜಾರಿಗೆ ತಂದ್ರು. ಮತ್ತು ಎರಡ್ ಸಾವಿರದ ಒಂಬತ್ತರಲ್ಲಿ ಮಕ್ಕಳಿಗೆ ಎಲ್ಲಾ ಮಕ್ಕಳು, ಬಡ ಮಕ್ಕಳು ಕೂಡ ಒಳ್ಳೆಯ ಶಾಲೆಯಲ್ಲಿ ವಿದ್ಯಾರ್ಥಿಗಳಾಗಿ ಒಳ್ಳೆಯ ಶಾಲೆಯಲ್ಲಿ ಅವರು ಶಿಕ್ಷಣವನ್ನು ಪಡಿಬೇಕು ಅಂತೇಳಿ, ಅವರು ಕೂಡ ಉಚಿತ ಶಿಕ್ಷಣ ಸಿಗಲಿ ಅಂತೇಳಿ ಶಿಕ್ಷಣ ಹಕ್ಕು ಕಾಯ್ದೆ ಅಡಿಯಲ್ಲಿ ಅವ್ರಿಗೂ ಕೂಡ ರೈಟ್ ಟು ಎಜುಕೇಶನ್ ಆ ಕಾಯ್ದೆಯಲ್ಲಿ ಕೂಡ ಮಕ್ಕಳಿಗೆ ಅನುಕೂಲ ಆಗ್ಲಿ ಅಂತೇಳಿ ಆ ಯೋಜನೆಯನ್ನು ಅವರು ಕೂಡ ಜಾರಿಗೆ ತಂದ್ರು. ಎರಡ್ ಸಾವಿರದ ಎಂಟನೇ ಇಸ್ವಿಯಲ್ಲಿ ಎಲ್ಲಾ ರೈತರ ಸಾಲ ಮನ್ನಾ ಮಾಡಬೇಕು ಅಂತೇಳಿ ರಾಷ್ಟ್ರೀಕೃತ ಬ್ಯಾಂಕ್ ನಲ್ಲಿ ಅರವತ್ತು ಸಾವಿರ ಕೋಟಿಗೆ ಹೆಚ್ಚು ಸಾಲವನ್ನ ಮನ್ನಾ ಮಾಡಲು ಅವರು ಕೂಡ ಅವಕಾಶ ಮಾಡಿಕೊಟ್ರು. ಅವತ್ತಿನ ದಿವಸ ರೈತರಿಗೆ ಅನುಕೂಲ ಆಗ್ಲಿ ಅಂತೇಳಿ. ಮತ್ತು ಚಂದ್ರಯಾನವನ್ನು ಕೂಡ ಅವತ್ತಿನ ಕಾಲದಲ್ಲಿ ನಮ್ಮ ನಾಯಕರು ಆ ಮನಮೋಹನ್ ಸಿಂಗ್ ಅವರು ಜಾರಿಗೆ ತಂದಿದ್ರು. ಆ ನಂತರ ಭ್ರಷ್ಟಾಚಾರ ನಿಗ ನಿರ್ಮೂಲನೆ ಆಗ್ಬೇಕು ಅಂತೇಳಿ ಲೋಕಪಾಲ್ ಮಸೂದೆಯನ್ನು ಕೂಡ ಅವರು ಜಾರಿಗೆ ತಂದ್ರು. ಅದೇ ರೀತಿ ಆ ಆಗಿನ ಕಾಲದಲ್ಲೇನೆ ಮಂಗಳಯಾನಕ್ಕೆ ಅವರು ಕೂಡ ಅವತ್ತಿನ ಕಾಲದಲ್ಲಿ ಅದನ್ನೆಲ್ಲ ಸಿದ್ಧತೆಯನ್ನ ರೂಪಿಸಿದ್ರು ಅಂತ ಹೇಳಕ್ಕೆ ಇವತ್ತಿನ ಬಯಸ್ತಾ ಇದ್ದೇನೆ. ಬಂಧುಗಳೇ, ತಮ್ಗೆಲ್ಲರಿಗೂ ಗೊತ್ತಿರುವಂತೆ ಈ ಒಂದು ಮನಮೋಹನ್ ಸಿಂಗ್ ಅವರು ನಮ್ಮ ದೇಶ ಕಂಡಂತ ಶ್ರೇಷ್ಠ ಶಿಕ್ಷಣ ತಜ್ಞರು ಮತ್ತು ಅರ್ಥಶಾಸ್ತ್ರ ತಜ್ಞರು ಅಂತೇಳಿ ಹೇಳ್ಕೊಳ್ತಾ, ಅವರಿಗೆ ನಮ್ಮ ಈಗೇನು ಇರುವಂತ ಬಿಜೆಪಿ ಸರ್ಕಾರ ಅವರಿಗೆ ಮರಣೋತ್ತರವಾಗಿ ನಮ್ಮ ಮಾಜಿ ಪ್ರಧಾನಿಗಳಾದಂತ ಮನಮೋಹನ್ ಸಿಂಗ್ ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನ ಕೊಡಬೇಕು ಅಂತೇಳಿ ಈ ಈ ಮೂಲಕ ಕೇಳ್ಕೊಳ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ನಿನ್ನೆ ನಮ್ಮನ್ನು ಅಗಲಿದ ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ರವರು ದೇಶಕ್ಕೆ ಅತ್ಯಮೂಲ್ಯವಾದಂತಹ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರು ಸತತ ಆರು ಬಾರಿ ರಾಜ್ಯಸಭಾ ಸದಸ್ಯರಾಗಿ, ಅರ್ಥಶಾಸ್ತ್ರಜ್ಞರಾಗಿ, ಆರ್ಥಿಕ ಅರ್ಥ ಮಂತ್ರಿಯಾಗಿ ಕೂಡ ದೇಶವನ್ನು ಮುನ್ನಡೆಸಿದ್ದಾರೆ. ಅವರ ಪಾಂಡಿತ್ಯ ಯಾವ ಮಟ್ಟಕ್ಕಿತ್ತು ಅಂದರೆ, ಅವರಿಗೆ ಜಗತ್ತಿನ ದೈತ್ಯ ರಾಷ್ಟ್ರವಾದಂತಹ ಅಮೆರಿಕ ಕೂಡ ಆರ್ಥಿಕ ಸಲಹೆಗಳನ್ನು ಅವರಿಂದ ಪಡೀತಾ ಇತ್ತು. ಅಂತ ಒಬ್ಬ ಹೆಮ್ಮೆಯ ಸುಪುತ್ರ ಅವರು. ಈಗಾಗಲೇ ನಮ್ಮ ಪಕ್ಷದ ಮುಖಂಡರುಗಳು ಹೇಳಿರುವಂತೆ ಭಾರತ ಸರ್ಕಾರ ಮರಣೋತ್ತರವಾಗಿ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಪ್ರದಾನ ಮಾಡುವುದು ಸೂಕ್ತ ಅಂತ ಹೇಳಿ ಅವರಿಗೆ ಶ್ರದ್ಧಾಂಜಲಿ ಅರ್ಪಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಿಮ್ಮೆಲ್ಲರ ಮಾಜಿ ಸಚಿವರಾದಂತ ಶ್ರೀ ಇಕ್ಬಾಲ್ ಅನ್ಸವರ ಅನ್ಸಾರಿಯವರ ಆದೇಶದ ಮೇರೆಗೆ ಬಂಧುಗಳೇ, ಈ ದಿನ ಕರಾಳ ದಿನ ಅನ್ಬಹುದು. ನಮ್ಮ ನಿಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ಒಬ್ಬ ನಿಷ್ಠಾವಂತ ಪ್ರಧಾನಮಂತ್ರಿಗಳಾದ ಮಾಜಿ ಆರ್ಥಿಕ ತಜ್ಞರು, ಎಲ್ಲಾ ರೀತಿಯಿಂದ ನಮ್ಮ ಇಂಡಿಯಾನ ಗೆದ್ದಂಥವ್ರು, ನಮ್ಮ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದ ಬಲಿಷ್ಠರು ಅಂತ ವ್ಯಕ್ತಿನ ಕಳ್ಕೊಂಡು ನಾವೇ ಇವತ್ತು ಕರಾಳ ದಿನ ಅಂತ ಅನ್ಬೋದು. ಯಾಕಂದ್ರೆ ಇವ್ರು ಮಾಡಿದಂತ ಎಲ್ಲ ಏನದಾವ ಎಲ್ಲ ನಮ್ಮ ಎಲ್ಲ ನಮ್ಮ ಸ್ನೇಹಿತರು ಹೇಳಿದಂತ ಎಲ್ಲವನ್ನು ರೂಪಕ್ಕೆ ತಂದಾರ ಇವರೇ. ಇವ್ರು ಕಾಪಿಟ್ ಮಾಡಿದ್ರು ಉಳುಕಿದವ್ರು. ಇವ್ರಂತ ಕೆಲಸ ಯಾರು ಮಾಡಿ ಹಿಂದೂ ಮಾಡೋದಿಲ್ಲ, ಮುಂದೂ ಮಾಡೋದಿಲ್ಲ. ಇಂಥವ್ರು ನಮ್ಗೆ ದೇಶಕ್ಕೆ ಸಿಗಂಗಿಲ್ಲ. ಅವರು ಕಷ್ಟ ಯಾವುದೇ ಕಷ್ಟದಿಂದ ಬಂದಂತ ವ್ಯಕ್ತಿ ಆತ. ಉಪವಾಸ ವನವಾಸ ಇದ್ದು ಆತ ಸ್ಟಡಿ ಮಾಡಿ ಈ ಲೆಕ್ಕಕ್ಕೆ ಬಂದವರು. ಇವತ್ತಿಗೂ ಅವ್ರು ಏನು ಅದ್ರಾಗಿಲ್ಲ, ಅಂತ ಆರ್ಥಿಕತೆ ಇಲ್ಲ ಅವ್ರದ್ದು. ಆದ್ರೆ ಇಂಥ ಪ್ರಧಾನಮಂತ್ರಿ ನಮ್ಗೆ ಸಿಗೋದು ನಮ್ದು ಕರ್ಮ. ಇವತ್ತು ಇವರೆಲ್ಲಾರು ಇವತ್ತಿನ ದಿವಸ ಏನು ಮಾಡ್ತಾರೆ, ಇವ್ರು ಮಾಡಿದಂತ ಕಾಪಿ ಸಮೇತ ಮಾಡೋದಿಲ್ಲ ಇವ್ರು. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಇವ್ರು ಏನ್ ಮಾಡಿದ್ದಾರೆ, ಎಲ್ಲಾ ರೀತಿಯಿಂದ ಎಲ್ಲರಿಗೂ ಅನುಕೂಲವಾಗ್ತದೆ. ಎಲ್ಲ ಆರ್ಥಿಕದಲ್ಲೂ ವಿದ್ಯಾದಲ್ಲೂ ಎಲ್ಲಾರು ಎಲ್ಲಾದ್ರಲ್ಲೂ ಇವ್ರು ಮುಂದೆ ಮುಂದೆ ಅಂತೇಳಿ ಇವ್ರಂತವ್ರು ಇವತ್ತು ಸಿಗಬೇಕಾದ್ರೆ ನಮ್ಗೆ ಬಹಳ ದುಃಖ ದಿನ ಅಂತ ಅನ್ಬೋದು. ಆ ಭಾರತ ರತ್ನ ಪ್ರಶಸ್ತಿಯನ್ನು ಇವ್ರು ಕೊಡ್ಬೇಕಾಗಿ ನಾವು ಇವ್ರು ಸೂಕ್ತ ಅಂತ ಇವ್ರು ನಾವು ಇದು ಮಾಡ್ತೇವೆ. ಆ ಅದಕ್ಕಿಂತ ಅದರಿಂದ ಇವ್ರ ಇವ್ರ ಫ್ಯಾಮಿಲಿಗೆ ಇವರೆಲ್ಲರಿಗೂ ಧೈರ್ಯ ತುಂಬಲಿ ಅಂತ ನಾನು ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವ- ಇವತ್ತು ನಮ್ಗೆ ಬಹಳ ದುಃಖದ ವಿಷಯ. ನಿನ್ನೆ ರಾತ್ರಿ ನಮ್ಮ ನಿಮ್ಮೆಲ್ಲರ ಆ, ಪ್ರಧಾನಿ ಮಾಜಿ ಪ್ರಧಾನಿ ಆದಂತಹ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಿಧನ ಆ, ರಾದ ದಿನಾಂಕ. ಇದು ಬಹಳ ದುಃಖದ ವಿಷಯ.
ಈ ದೇಶದ ಈ ದೇಶಕ್ಕೆ ಬೇಕಾದಷ್ಟು ಕೊಡುಗೆ ಕೊಟ್ಟಿದ್ದಾರೆ. ಆ ಕೊಡುಗೆ ಯಾರು ಕೊಡೋಕೆ ಸಾಧ್ಯ ಇಲ್ಲ ಅಂತಹ ತ- ಕೊಡುಗೆ ಅವರು ಕೊಟ್ಟಿದ್ದಾರೆ. ಆ ಕೊಡುಗೆ ಐತಲ್ಲ, ಪ್ರತಿ ಒಂದು ಕ್ಷೇತ್ರದಲ್ಲಿ ಐತಲ್ಲ, ಅವರು ಪ್ರ- ತಮ್ಮದೇ ಆದ ಒಂದು ಆರ್ಥಿಕ ಆ, ಬೆಳವಣಿಗೆ ಯಾವ ತರ ಮಾಡ್ಬೇಕಂತ ಹೇಳಿ ಯಾರು ಹಂಡ್ರೆಡ್ ನೂರಕ್ಕೆ ನೂರು ಶ- ಶ- ಶತ ಒಳ್ಳೆಯ ಅಧಿಕಾರವನ್ನು ಮಾಡಿದ್ದಾರೆ. ಬ್ಯಾ- ಬೇರೆ ಎಲ್ಲ ಹುದ್ದೆ ಖಾತೆಗಳನ್ನು ಅವರೇ ಕೊಟ್ಟಿದ್ದಾರೆ. ಹೀಗೆ ಬ್ಯಾ- ಒಂದು ಸಮಯ ಇತ್ತು, ಬೇರೆ ದೇಶದ ಜಿ ಡಿ ಪಿ ಪೂರಾ ಡೌನ್ ಆಗ್ತಿತ್ತು. ಅಂತ ಸಮಯದಲ್ಲಿ ಸ್ಟೇಬಲ್ ಇಟ್ಕೊಂಡು ಒಳ್ಳೆಯ ಜಿ ಡಿ ಪಿ ನಮ್ದು ದೇಶದ ಬೆಳವಣಿಗೆ ರೂಪದಲ್ಲಿ ತಂದಂತಹ ಮಹಾನ್ ಮಹಾನ್ ನಾಯಕರು ಆದಂತಹ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಇವತ್ತು ನಾವು ಕಳ್ಕೊಂಡಿವಿ. ಬಹಳ ದುಃಖದ ವಿಷಯ ಇದು. ಐತಲ್ಲ, ಆ ದೇವರ ಐತಲ್ಲ, ಅವ್ರ ಮನೆತನ ಎಲ್ಲರಿಗೂ ಐತಲ್ಲ ಧೈರ್ಯ ತುಂಬಿ ಅವ್ರಿಗೆ ಮುಂದೆ ಮುಂದೆ ಐತಲ್ಲ ಅವ್ರ ಆ, ಮನೆಯವರಿಗೆ ಐತಲ್ಲ ಒಂದು ಒಳ್ಳೆಯ ಸ್ಥಾನವನ್ನ ಕೊಟ್ಟು ಅವರಂತಹ ಆ ಅಧಿಕಾರ ನಡೆಸಲಿ, ದೇಶಕ್ಕೆ ಐತಲ್ಲ ಮಾದರಿ ಆಗ್ಲಿ, ಅವರಂತೆ ಮಾದರಿ ನಾವು ಆಗ್ಬೇಕಂತ ಆಶಿಸುತ್ತಾ ನಾನು ಎರಡು ಮಾ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪಕ್ಷದ ವತಿಯಿಂದ, ಮಾನ್ಯ ಇಕ್ಬಾಲ್ ಅನ್ಸರ್ ಅವರ ನಾಯಕರ ನೇತೃತ್ವದಿಂದ ಮಾಜಿ ಪ್ರಧಾನಮಂತ್ರಿಗಳಾದಂತ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಶ್ರದ್ಧಾಂಜಲಿ ನಮ್ಮ ಕಾಂಗ್ರೆಸ್ ಪಕ್ಷವರು ಎಲ್ಲ ಸಲ್ಲಿಸುತ್ತಿದ್ದೇವೆ. ಮನಮೋಹನ್ ಸಿಂಗ್ ಮ- ಸ- ಬಹಳ ಬಡತನದಿಂದ ಕಷ್ಟಪಟ್ಟು ಬಂದ ವ್ಯಕ್ತಿಯವರು. ಇವತ್ತು ದೇಶ ಏನು ಮುಂದ ಬರ್ಬೇಕಾದ್ರೆ ಮನಮೋಹನ್ ಸಿಂಗನೇ ಅವ್ರ ಕಾರಣ. ಇನ್ನೂ ಒಂದು ನಿರ್ಮಲಾ ಸೀತಾರಾಮನ್ ಅವರು ಫಸ್ಟ್ ಬಜೆಟ್ ಮಂಡನೆ ಮಾಡ್ಬೇಕಾದ್ರೆ ಅವ್ರು ಬೆಳಗ್ಗೆ ಅವ್ರ ಮನೆಗೆ ಬಂದು, ಸರ್, ಬಜೆಟ್ ಮಂಡನೆ ನನಗೆ ಮಾಡಕ್ ಹೆಂಗ್ ಮಾಡಿಕೊಡ್ಬೇಕು ಮಾಹಿತಿ ಕೊಟ್ಟರು ಇವರು. ನಮ್ಮ ನಮ್ಮ ಕಾಂಗ್ರೆಸ್ ಪಕ್ಷ ವತಿಯಿಂದ ಶ್ರದ್ಧಾಂಜಲಿ ಸಲ್ಲಿಸ್ತಾರೆ.
ಇಂದು ಗಂಗಾವತಿ ನಗರದ ಸನ್ಮಾನ್ಯ ಶ್ರೀ ಅನ್ಸಾರಿ ಮಾಜಿ ಸಚಿವರ ಆದೇಶದ ಮೇರೆಗೆ ಇಂದು ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಸನ್ಮಾನ್ಯ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ನಿಧನದ ಸಂತಾಪವನ್ನು ಸೂಚಿಸಲು ನಾವಿಲ್ಲಿ ಶ್ರೀಕೃಷ್ಣ ದೇವರ ಹತ್ರ ನಾವಿಲ್ಲಿ ಬಂದಿದ್ದೇವೆ. ಅವರು ಹತ್ತು ವರ್ಷಗಳ ಕಾಲ ಇಂದಿರಾ ಗಾಂಧಿ ಆಮೇಲೆ ರಾಜೀವ್ ಗಾಂಧಿ ನಂತರ ಹತ್ತು ವರ್ಷಗಳ ಪ್ರಧಾನಿ ಮಂತ್ರಿ ಯಾರಾದ್ರೂ ಆಯ್ತು ಅಂದ್ರೆ ಅವರು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಅವರು ಮೌನವಾಗಿಟ್ಕೊಂಡೇ ಇಡೀ ರಾಜ್ಯವನ್ನು ರಾಷ್ಟ್ರವನ್ನು ಗೆದ್ದಂತ ಮಹಾನ್ ಮಹಾನ್ ವ್ಯಕ್ತಿಗೆ ಇಂದು ನಾವು ಸಂತಾಪವನ್ನು ಸೂಚಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.